ನಮಸ್ತೆ, ಇವತ್ತು ನಮ್ಮ ಮನೇಲಿ ತುಪ್ಪದ ಪುಡಿ ಮಾಡೋಣ ಅಂತೇಳಿ ನಾನು ರೆಡಿ ಮಾಡ್ಕೋತಿದ್ದೀನಿ. ಮೊದಲಿಗೆ 4 ಸ್ಪೂನು ಮೆಂತ್ಯನ ತೊಗೋಬೇಕು. ಅದಾದಮೇಲೆ 1 ಸ್ಪೂನು ಲವಂಗನ ತೊಗೋಬೇಕು, 10 ಏಲಕ್ಕಿಕಾಯಿ. ಅರ್ಶಿಣದ ಕೊನೆ ಇದೆ ಅಂದರೆ ಓಕೆ, ಅರ್ಶಿಣದ ಕೊನೆ ಇಲ್ಲ ಅಂದರೆ ಅರ್ಶಿಣದ ಪೌಡ್ರು ಅರ್ಧ ಚಮಚ. ಇಷ್ಟನ್ನು ರೆಡಿ ಮಾಡ್ಕೋಬೇಕು. ಮೆಂತ್ಯ, ಏಲಕ್ಕಿಕಾಯಿ, ಅರ್ಶಿಣದ ಪೌಡ್ರು ಮತ್ತು ಲವಂಗ ಇಷ್ಟನ್ನು ಕೂಡ ನಾನು ರೆಡಿ ಮಾಡಿಕೊಂಡೆ. ಬಾಣಲಿನ ಇಟ್ಟು ಮೆಂತ್ಯನ ನಾನು ಹುರ್ಕೊಂಡೆ. ಅದಾದಮೇಲೆ ಲವಂಗ ಮತ್ತು ಏಲಕ್ಕಿಕಾಯಿನೂ ಸ್ವಲ್ಪ ಹುರ್ಕೊಂಡೆ. ಅದಾದಮೇಲೆ ನೆಕ್ಸ್ಟು ನಾನು ಅರ್ಶಿಣನ ಹುರಿಬೇಕಿತ್ತು. ಅರ್ಶಿಣ ಒಂದೇ ಹಾಕಿದರೆ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ನಾನು ಮಿಕ್ಸ್ ಮಾಡಿಕೊಂಡೆ. ಏಲಕ್ಕಿಕಾಯಿ ಮತ್ತು ಲವಂಗ, ಮೆಂತ್ಯ ಇಷ್ಟನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಬಿಸಿ ಮಾಡಿಕೊಂಡೆ. ಜಾಸ್ತಿ ಉರಿ ಕೊಟ್ಟರೆ ಸೀದೋಗ್ಬಿಡುತ್ತೆ. ಅದಾದಮೇಲೆ ನೆಕ್ಸ್ಟು ನಾನು ಮಿಕ್ಸಿಗೆ ಹಾಕಿ ನಾನು ಪೌಡ್ರು ಮಾಡಿಕೊಂಡೆ. ತುಪ್ಪದ ಪುಡಿ ರೆಡಿ ಆಯಿತು. ನಾನು ಒಂದು ಪಾತ್ರೆನ ಇಟ್ಟು ತುಪ್ಪನ ಕಾಯಿಸ್ಕೊಳ್ಳೋಕ್ಕಿಟ್ಟೆ. ತುಪ್ಪದ ಜೊತೆಗೆ 1 ಸ್ಪೂನು ತುಪ್ಪದ ಪೌಡಿ ಹಾಕಿದೆ. ಅದಾದಮೇಲೆ 2 ಏಲಕ್ಕಿಕಾಯಿ, ಒಂದು 3 ಬೆಳ್ಳುಳ್ಳಿನ ನಾನು ಹಾಕಿದೆ. ತುಪ್ಪನ ಕಾಯೋಕ್ಕಿಟ್ಟೆ. ತುಂಬ ಜಾಸ್ತಿ ಕಾಯಿಸಿದ್ರೆ ಅದು ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಲೈಟಾಗಿ ನಾನು ಕಾಯಿಸಿಟ್ಕೊಂಡೆ. ಬಿಸಿ ಬಿಸಿ ಅನ್ನಕ್ಕೆ ಮತ್ತು ಉಪ್ಸಾರು ಮುದ್ದೆಗೆ ತುಪ್ಪನ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಇನ್ನೂ ಅಷ್ಟು ಊಟ ಮಾಡಬೇಕು ಅನಿಸುತ್ತೆ.
ನಾವು ಅಂಗಡಿಯಿಂದ ತಂದಿರೋ ತುಪ್ಪಕ್ಕೆ ಈ ಥರ ಪೌಡ್ರು ಮಾಡಿ ಕಾಯಿಸಿ ಮನೇಲಿ ಇಟ್ಕೋತೀವಿ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. Thank you.